Hi all, welcome back to my YouTube channel. ಬನ್ನಿ, ಇವತ್ತು ಕಂಟಿನ್ಯೂಸ್ vlog ಆಗಿರುತ್ತೆ ಮದುವೆದು. ಎಲ್ಲರೂ ಬಂದರು. ಬಂದಾದಮೇಲೆ ಹುಡುಗಿದು ಅರ್ಶಿನ ಇರೋದ್ರಿಂದ ರೆಡಿ ಆಗಬೇಕಿತ್ತು. ವೈಟು ಸೀರೆಯಲ್ಲಿ ಅರ್ಶಿನ ಇಕ್ಕೋದು. ಹುಡುಗಿ ರೆಡಿ ಆಗೋಕೆ ಹೋಗಿದ್ಲು ವೈಟ್ ಸ್ಯಾರಿ ಹಾಕ್ಕೊಂಡು. ಸೊ ಅದನ್ನು ಹಾಕ್ಕೊಂಬರ್ಬೇಕು. ಇವರು ಹುಡುಗಿ ಅಕ್ಕ. ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದ್ಲು, ವೀಡಿಯೋಗೆ ಮಾತ್ರ ಬರಲಿಲ್ಲ. ಅವಳು ನಮ್ಮ ಅಕ್ಕ. ಈಗ ಸ್ಟಾರ್ಟ್ ಆಯಿತು ಅರ್ಶಿನ ಶಾಸ್ತ್ರ. ಅರಿಶಿನ ಹಚ್ಚೋದಕ್ಕೂ ಮುಂಚೆನೇ ಹುಡುಗಿಗೆ ಕಾಲುಂಗುರ ಇಡಬೇಕು. ಕಾಲುಂಗುರ ನಮ್ಮ ಸೈಡು ಮಾವದಿರು ಇಡಬೇಕು. ಅಂದರೆ ಮಾವದಿರು ನಮ್ಮ ಚಿಕ್ಕಪ್ಪ ಇಡ್ತಾಯಿದ್ರು, ಕಾಲುಂಗುರ ಇಡ್ತಾಯಿದ್ರು ಅವಳಿಗೆ.
ನೀವೆಲ್ಲ ಇದು ಮಾಡಿ ಎಡಿಟ್ ಮಾಡಿ ಕಳಿಸಿ.
ಕಾಲುಂಗುರ ಇಟ್ಟಿದ್ದಾದಮೇಲೆ ಈಗ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಮಾಡಬೇಕು. ತವ್ರ ಮನೆ ತಾಳಿ ಅಂತ ಕಟ್ತಾರೆ, ಅದನ್ನು ಕಟ್ತಾಯಿದ್ರು. ಅತ್ತೆದೀರು ಕಟ್ಟಬೇಕು ಅಂತ ಹೇಳ್ತಿದ್ರು. ಸೊ ನಮ್ಮಮ್ಮ ಹೋದರು. ದೊಡ್ಡತ್ತೆ ಮೊಮ್ಮಗಳು ಎಲ್ಲೋ ಸ್ಯಾರಿ ಹಾಕಿದಾರಲ್ಲ ಅವರು ನಮ್ಮ ಅತ್ತೆ, ದೊಡ್ಡತ್ತೆ, ಇವರಿಬ್ಬರು ಅವ್ರ ಮಕ್ಕಳು. ಅವಳು ವೀಡಿಯೋ ಮಾಡ್ತೀನಿ ನೋಡಿ, ಹಾಯ್ ಹಾಯ್ ಅಂತ ಹೇಳೋದಕ್ಕೆ ಹೇಳ್ತಾ ಇದ್ಲು. ಈಗ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ರು. ನಮ್ಮತ್ತೆ ಹಚ್ಚ ಹಚ್ಚು ಹಚ್ಚು ಜಾಸ್ತಿ ಹಚ್ಚೋದಕ್ಕೆ ಅಂತ ಹೇಳ್ತಾ ಇದ್ರು. ನಮ್ಮಮ್ಮ ಸ್ವಲ್ಪ ಸ್ವಲ್ಪ ಅರಿಶಿನ ಹಚ್ತಾ ಇದ್ರು, ಮತ್ತು ರೆಡಿ ಆಗಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ.
ಅದೇ ನೋಡ್ಕೊಂಡ ಜೊತೆ.
ನಮ್ಮತ್ತೆ ತುಂಬ ಫುಲ್ಲು ಮುಖ ತುಂಬ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಚ್ಚಿದ್ರೆ ನಮ್ಮ ಅತ್ತೆ ಬಂದ್ಬಿಟ್ಟು ಫುಲ್ಲು ಎಲ್ಲ ಮುಖ ಎಲ್ಲ ಹಚ್ಬಿಡ್ತು. ಅದಕ್ಕೆ ಎಲ್ಲರೂ ನಗ್ತಾಯಿದ್ರು ಬಳಿತಿದ್ದಕ್ಕೆ. ತುಂಬ ಕಾಮಿಡಿಯಾಗಿ ಮಾಡ್ತಾಯಿದ್ರು. ಇವರು ನಮ್ಮಕ್ಕ. 3 ಜನ, 5 ಜನ, 9 ಜನ ಆ ಥರ ಶಾಸ್ತ್ರ ಮಾಡಿದಾದಮೇಲೆ ಅರ್ಶಿನ ಶಾಸ್ತ್ರ ಮುಗೀತು. ಆರತಿ ಮಾಡಿ ಎಬ್ಬಿಸ್ತಾರೆ.
ತಲೆಗೆ ಎಣ್ಣೆ ಹಚ್ಚೋ ಶಾಸ್ತ್ರ ಇರುತ್ತೆ. ಇದು ಮುಗ್ದಾದ್ಮೇಲೆ ಎಬ್ಬಿಸಿ ಬೇರೆ ಸೈಡಲ್ಲಿ ಕೂರಿಸ್ಬಿಟ್ಟು ಮೂರು ಜನನ ಕರೆದು ಮೂರು ಜನನೂ ಕೈ ಹಿಡಿಬೇಕು. ಫಸ್ಟು, ಸೆಕೆಂಡು, ತರ್ಡು. ಫಸ್ಟ್ ಇರೋರು ಸೆಕೆಂಡ್ ಇರೋರಿಗೆ ಹಾಕ್ತಾರೆ. ಈ ಥರ ಮಾಡಾದಮೇಲೆ ಅವರಿಂದ ಲಾಸ್ಟ್ ಇರೋರು ತಲೆಗಚ್ತಾರೆ, ಮತ್ತು ಲಾಸ್ಟಲ್ಲಿರೋರು ಮತ್ತೆ ಮೇಲೆ. ಅದೇ ಥರ ಮೂರು ಜನನೂ ಮೂರು ಸಲ ಮಾಡ್ತಾರೆ. ಈ ಶಾಸ್ತ್ರ ಆದಮೇಲೆ ಹುಡುಗಿ ತಂಗಿ ಯಾರಾದರೂ ಇದ್ದರೆ ಬನ್ನಿ ಅಂತ ಗಂಡಿನ ಕಡೆಯವರು ಹೇಳ್ತಾಯಿದ್ರು. ಅವರು ಇರ್ತಾರಲ್ಲ, ಅವರು ಏನೋ ಒಂದು ಶಾಸ್ತ್ರ ಇದೆಯಂತೆ, ನಮ್ಮ ಕಡೆ ಏನಿಲ್ಲ, ಅವ್ರು ಕೇಳ್ತಾಯಿದ್ರು. ತಂಗೀರು ಯಾರೂ ಇರಲಿಲ್ಲ, ದೊಡ್ಡಮ್ಮನ ಮಗಳೇ ಬಂದಳು. ಅವಳು ಬಂದು ಏನೋ ಕೇಳ್ತಾಯಿದ್ಲು, ಒಡವೆ ಕೊಡಿಸು ನನಗೆ ಅಂತ ಕೇಳ್ತಿದ್ಲು. ಅದಕ್ಕೆ ಬಿಂದು ಒಡವೆ ರೇಟ್ ಎಷ್ಟು ಗೊತ್ತಾ ಅಂತ ಏನೋ ಕಿಂಡಲ್ ಮಾಡ್ತಾಯಿದ್ಲು. ರಿಸೆಪ್ಷನಿಗೆ ಲೇಟ್ ಆಗಿಬಿಡುತ್ತೆ ರೆಡಿ ಆಗೋದು ಅಂತೇಳಿ ಏನಾದರೂ ಅಂದರೆ ಬಿಡಮ್ಮ ಆಯಿತು ಸೀರೆ ಕೊಡಿಸ್ತೀನಿ ಅಂತ ಹೇಳಿ ಬಿಟ್ಲು. ಅಷ್ಟರಲ್ಲಿ ಹೋಗಿ ರೆಡಿಯಾಗಿ ಬರೋಷ್ಟೊತ್ತಿಗೆ ರಿಸೆಪ್ಷನ್ ಸ್ಟಾರ್ಟೇ ಆಗೋಗ್ಬಿಟ್ಟಿತ್ತು. ನನ್ನ ಮಕ್ಕಳು ರೆಡಿ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅಲ್ಲೇ ನಿಂತೇ ಬಿಟ್ಟಿದ್ರು. ನನ್ನ ಮಗಳು ಫೋನಲ್ಲಿ ಅಲ್ಲೇ ಏನೋ ನೋಡ್ತಾ ಇದ್ಲು, ಅಮ್ಮ ಹಂಗಿದೆ ಹಿಂಗಿದೆ ಅಂತ ಎಲ್ಲರೂ ಬಂದು ಮಾತಾಡಿಸ್ತಾ ಇದ್ದರು. ಗಂಡು ಹೆಣ್ಣಿಗೆ ಕೇಕ್ ಕಟ್ ಮಾಡಿಸ್ತಾಯಿದ್ರು ಫ್ರೆಂಡ್ಸ್ ಎಲ್ಲ ಕೇಕ್ ತೊಗೊಂಬಂದು. ಮುಂದೆ ಹೋಗೋಣ ಅಂದರೆ ನನ್ನ ಮಗಳು ಬಿಡ್ತಾನೆ ಇರಲಿಲ್ಲ, ಇಲ್ಲೇ ಇರು ಅಂತ. ರಶ್ ಬೇರೆ ಇತ್ತು. ಮಾರ್ನಿಂಗು ಬೇಗ ಇರೋದ್ರಿಂದ ಈವ್ನಿಂಗೆ ಜನ ಸಿಕ್ಕಾಪಟ್ಟೆ ಇದ್ದರು.
ಏನದು? ಊಟ ಮಾಡ್ದಾ?
ಆ ಪಾಪು ಆಯೇ ಮಾಡಲಿಲ್ಲ. ವಿಡಿಯೋ ಮಾಡೋಕ್ಕೆ ಅಂತ ತೆಗ್ದೆ ಆಯ್ ಅಂತ ಅಂತೈತೆ. ನಾರ್ಮಲಾಗಿ ಮಾಡು ಅಂದರೆ ಮಾಡಲಿಲ್ಲ. ಫೋನು ಅಂದಿದ ತಕ್ಷಣ ಮಕ್ಕಳಿಗೆ ಇಷ್ಟು ಹತ್ರ ಆಗ್ತೀವಿ.
ಹಾಯ್ ಮಾಡು, ಮಾಡು ಬೇಗ.
ನನ್ನ ಮಗಳು ಹೇಳ್ತಾ ಇದ್ಲು, ನಾನು ನಿಂದು ಫೋಟೋ ತೆಗಿತೀನಿ ಅಂತ ಏನೋ ಹೇಳ್ತಾ ಇದ್ಲು. ಅಲ್ಲಿಂದ ಗ್ರೂಪ್ ಫೋಟೋ, ಗ್ರೂಪ್ ಅಂದರೆ ಎಲ್ಲರೂ ಬರಲಿಲ್ಲ, ಸ್ವಲ್ಪ ಜನ ಬಂದು. ಸೊ ಅದೊಂದು ಗ್ರೂಪ್ ಫೋಟೋ ಅದು ಕ್ಲಿಕ್ ಆಯಿತು. ಎಲ್ಲರೂ ಸಿಗೋಕೆ ಆಗಲ್ಲ, ಎಲ್ಲರೂ ಒಂದೊಂದು ಹತ್ರ ಇರ್ತಾರೆ, ಎಲ್ಲರೂ ಬೇಗ ಸಿಗಲ್ಲ. ಸಿಕ್ಕಿದ್ದಿಷ್ಟು. ನೆಕ್ಸ್ಟು ಆಮೇಲೆ ಲಾಸ್ಟಿಗೆ ತೆಗೆಸ್ಕೊಂಡ್ರು ಅನಿಸುತ್ತೆ. ನಾವು ನನ್ನ ಮಕ್ಕಳು ಅಳ್ತಿದ್ದಕ್ಕೆ ಅವಳು ಬಟ್ಟೆ ಚೇಂಜ್ ಮಾಡಬೇಕು ಅಂತ ಕರ್ಕೊಂಡು ಹೋಗ್ಬಿಟ್ಟೆ. ಅಲ್ಲಿ ಗ್ರೂಪ್ ಫೋಟೋ ಆದಮೇಲೆ ಗ್ರೂಪ್ ಫೋಟೋ ತೆಗೆಸ್ಕೊಂಡು ಬಂದು ಕಡೆ ಬರ್ತಿದ್ದಂಗೆ ನಮ್ಮ ಚಿಕ್ಕಪ್ಪ ಇಲ್ಲಿ ಐಸ್ ಕ್ರೀಮ್ ಬಾಕ್ಸ್ ತೊಗೊಬಂದ್ಬಿಟ್ಟು ಬನ್ನಿರಿ ಅಂತ ಎಲ್ಲರೂ ಕರೀತಾಯಿದ್ರು. ಇವ್ರು ನಮ್ಮ ಆಂಟಿ, ಅವ್ರು ನಮ್ಮ ಅಯ್ಯ. ಐಸ್ ಕ್ರೀಮ್ ಎಲ್ಲ ತಿಂದು ಹುಡುಗರು ಈ ಕಡೆ ಬಂದು ಆಟ ಆಡ್ತಾಯಿದ್ವು, ಕಬಡ್ಡಿ ಆಟ ಆಡ್ತಾಯಿದ್ವು. ಇಲ್ಲಿ ನನ್ನ ಮಗಳು ನಿಂತಿದ್ಲು ಸುಮ್ಮನೆ ನೋಡಿಕೊಂಡು, ಫ್ರಾಕಲ್ಲಿ ಆಡೋಕ್ಕಾಗಲ್ಲ ಅಂತೇಳಿ. ಅಷ್ಟರಲ್ಲಿ ಅವಳು ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ಲು. ನೆಕ್ಸ್ಟು ಊಟಕ್ಕೆ ಹೋದೋ, ಊಟ ಮಾಡೋಕೆ ಹೋಗಿದ್ದು.
ಊಟದಲ್ಲಿ ನೋಡಿ, ಇವನು ಇದ್ದಾನಲ್ಲ ನಮ್ಮ ಅಕ್ಕನ ಮಗ, ಇವನು I shadow ಎಲ್ಲ ಹಚ್ಕೊಂಡ್ಬಿಟ್ಟಿದ್ದಾನೆ ಫುಲ್ ಕಣ್ಣಿಗೆ. ಅದು ಒರೆಸಿದ್ರು ಹೋಗ್ತಾ ಇಲ್ಲ, ಬೇಡ ನಂಗೆ ಒರೆಸ್ಬಿಡ್ರಿ ಅಂತ ಹೇಳ್ತಾ ಇದ್ದ ಅವನು. ಹಂಗೆ ಇರಲಿ ಅಂತ ಸ್ವಲ್ಪ ಬಟ್ಟೆಯಲ್ಲಿ ಹಿಂಗೆ ಒರೆಸ್ಬಿಟ್ಟು ಕರ್ಕೊಂಬಂದು. ನನ್ನ ಮಗಳೂ ನಮ್ಮ ಅಕ್ಕನ ಮಗ ಚಿಕ್ಕವನು ಸೇರ್ಕೊಂಬಿಟ್ರೆ ಫುಲ್ಲು ತೀಟೆ. ಅವ್ನು ಕೇಳಿದ್ದು ಇವಳಿಗೆ ಬೇಕು, ಇವ್ನು ಕೇಳಿದ್ದು ಅವ್ನಿಗೆ ಬೇಕು. ಇಲ್ಲಿ ಊಟ ಬಡಿಸ್ತಾಯಿದ್ರು, ಜಾಮೂನ್, ಡ್ರೈ ಜಾಮೂನ್ ಹಾಕಿದ್ರು. ಅವ್ನು ಎತ್ಕೊಂಬಿಟ್ಟ, ಇವಳು ಅಳ್ತಾವಳೆ. ಆಮೇಲೆ ಮತ್ತೆ ಬ್ಯಾಟ್ ಹಾಕಿದ್ರು, ಆ ಬ್ಯಾಟ್ ಹಾಕಿದ್ರು ಅವಳು ಎತ್ಕೊಂಡ್ಳು. ಹಿಂಗೆ ಆಟ ಆಡ್ಕೊಂಡು ಹಿಂಗೆ ಊಟ ಮಾಡಿದ್ರು.
ತೆಗಿ ತೆಗಿ ಚಿನ್ನಿ ತೆಗಿ, ಸ್ವಲ್ಪ ಹಾಕಿ.
ಊಟ ಆಯಿತು. ಊಟ ಮುಗಿಸ್ಕೊಂಬಂದು ಫೋಟೋಸ್ ತೆಗೆಸ್ಕೋಬೇಕಿತ್ತು ಇಲ್ಲೆಲ್ಲ ಆಚೆ. ನಾವು ರೆಡಿಯಾಗಿ ಬಂದಾಗ ತೆಗೆಸ್ಕೊಂಡಿಲ್ಲ, ಎಲ್ಲ ಲಾಸ್ಟಿಗೆ ಖಾಲಿ ಆದಮೇಲೆ ಫೋಟೋ ತೆಗೆಸ್ಕೊಳ್ಳೋಕೆ ಬಂದು ನಾವು ಎಲ್ಲ ಒಂದೆರಡು ಫೋಟೋ ತೆಗೆಸ್ಕೊಂಡು. ಅವನು ನನ್ನ ತಮ್ಮ, ನನ್ನನ್ನು ಯಾವತ್ತೂ ಅಕ್ಕ ಅನ್ನಲ್ಲ, ನನ್ನ ತಂಗಿನೇ ನೀನು, ನಾನು ಅಣ್ಣ ಅಂತ ಅವತ್ತಿಂದನೂ ಹೇಳ್ತಾನೆ ಇರ್ತಾನೆ. ಅಲ್ಲಿಂದ ಹುಡುಗರೆಲ್ಲ ಆಟ ಆಡ್ತಾಯಿದ್ದು. ಅಲ್ಲಿ ಆಟ ಮುಗಿಸ್ಕೊಂಡು ನೆಕ್ಸ್ಟು ಎಲ್ಲ ರೂಮ್ಗೆ ಹೋಗಿ ಮಲ್ಕೊಂಡ್ರು. ಹುಡುಗರೆಲ್ಲ ಮಲ್ಕೊಂಡ್ರು, ನಾವು ಮಲಗಲಿಲ್ಲ. ಸಿಕ್ಕಾಪಟ್ಟೆ ಸೊಳ್ಳೆ ಇದ್ದು, ಬೆಳಗ್ಗೆ ಬೇಗನೆ ಎದ್ದೇಳಬೇಕಿತ್ತು, ಬೇಗನೆ ಮುಹೂರ್ತ ಇತ್ತು.
ಚಳಿ ಆಗುತ್ತೆ. ಅವಿ ಇಲ್ಲಿ ಇನ್ನು ಈಗ ಎದ್ದವ್ರಿ ಇವ್ರು.
ನಮ್ಮ ಮನೆಯವ್ರಿಗೆ <laughs> ಸೊಳ್ಳೆ ಸಿಕ್ಕಾಪಟ್ಟೆ ಕಚ್ಚಿರೋದಕ್ಕೆ ಸೊಳ್ಳೆ ಜಾಸ್ತಿ ಇದ್ದು ಅಂತ ಹೇಳ್ತಿದ್ದು. ನಾವು ಅಲ್ಲಿಂದ ರೆಡಿಯಾಗಿ ಬಂದು, ನಮ್ಮ ಅಕ್ಕ ಆಲ್ರೆಡಿ ಮಗುನ ಕರ್ಕೊಂಡು ರೆಡಿಯಾಗಿ ಹೋಗ್ಬಿಟ್ಟಿದ್ಲು, ಅವನು ಅಳ್ತಾನೆ ಅಂತ ಹೇಳ್ಬಿಟ್ಟು. ಅಲ್ಲಿಂದ ನಾವು ಹೊರಟು ಬೇಗನೆ ಒಂದು ಫೋಟೋ ತೊಗೊಂಡು ಹಂಗೇನೆ. ಇನ್ನೂ ಕತ್ತಲೆ ಇತ್ತು ನೋಡಿ, ಇನ್ನೂ ಬೆಳಕಾಗಿರಲಿಲ್ಲ, ಇನ್ನೂ ಕತ್ತಲೆ ಇತ್ತು. 4:30 ಆಗಿತ್ತು ಅಥವಾ 5 ಗಂಟೆನೋ ಆಗಿತ್ತು. ಅಲ್ಲಿಂದ ಚೌಟ್ರಿ ಎಲ್ಲ ಖಾಲಿಯಾಗಿತ್ತು. ಇಲ್ಲೇ ಸ್ಟೇ ಆಗಿದ್ದವ್ರು ಮಾತ್ರ ಇದ್ದರು. ಆಮೇಲೆ ಆಮೇಲೆ ಎಲ್ಲರೂ ಬಂದರು. ನಾವು ಅದು ವಾದ್ಯದವ್ರು 4 ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಹೊಡಿಯೋಕ್ಕೆ. ನಾವು ಬಂದ್ವಿ. ಹುಡುಗಿ ರೆಡಿಯಾಗಿದ್ದಾಳ ಅಂತ ಹೋದೆ ಹುಡುಗಿ ರೂಮ್ಗೆ. ರೆಡಿ ಆಗ್ತಾಯಿದ್ಲು. ಅವಳ ಕಣ್ಣೆಲ್ಲ ರೆಡ್ ಆಗಿಬಿಟ್ಟಿತ್ತು ಪಾಪ, ರಾತ್ರಿ ಎಲ್ಲ ಮಲಗಿಲ್ಲ. ಅವಳಿನ್ನೂ ಬೇಗ ಎದ್ದು ರೆಡಿ ಆಗಿರ್ತಾಳೆ ನಮಗಿಂತ ಮುಂಚೆ. ಅವರು ನಮ್ಮ ಅತ್ತೆ ಕುಂತಿದ್ರಲ್ಲ, ಅವರು ಹುಡುಗಿ ತಾಯಿ ಆಗಬೇಕು. ಚೆನ್ನಾಗಿ ರೆಡಿ ಮಾಡಿದರು ಬೆಳಗ್ಗೆನೂ, ನೈಟು ಚೆನ್ನಾಗಿತ್ತು. ಅಲ್ಲಿಂದ ಹೊರಟೆ. ಇವರು ಹುಡುಗಿರ ಅಕ್ಕ ಮಂಜುಶ್ರೀ ಅಂತ, ಅವಳು ರೆಡಿ ಮಾಡ್ತಾಯಿದ್ಲು ಹುಡುಗರಿಗೆಲ್ಲ. ಪಾಪ ಬೇಗ ರೆಡಿಯಾಗಿ, ಹುಡುಗರು ರೆಡಿ ಮಾಡೋದೇ ಒಂದು ಕಷ್ಟ, ಅವ್ರು ರೆಡಿ ಮಾಡಿ ಬಿಟ್ಬಿಟ್ರೆ ಕೆಲಸ ಮುಗ್ದಂಗೆ.
ಇವಳು ನೋಡು.
ಇವರು ಬಿಂದೂರ ಅತ್ತೆ ಮಕ್ಕಳು ಜ್ಯೋತಿ, ಶಿಲ್ಪಾ, ಚೈತ್ರ ಅಂತ ಹಾಯ್ ಮಾಡ್ತಾಯಿದ್ರು ವಿಡಿಯೋಗೆ. ಬಂದೆ ನೆಕ್ಸ್ಟ್ ಕುತ್ಕೊಂಡು. ಇಲ್ಲಿ ವಿಸ್ಮಯ ಅಂತೂ ಹಾಯ್ ಮಾಡ್ತಿಲ್ಲ ಪಾಪ, ಬೆಳಗ್ಗೆನೇ ಎದ್ಬಿಟ್ಟವಳೆ. ನನ್ನ ಮಗಳೇ ಇನ್ನೂ ಮಲ್ಕೊಂಡಿದ್ಲು. ಶಮಂತನೂ ಅವಳು ಅವ್ರು ಬಿಟ್ಬಿಟ್ಟು ಬಂದಿದ್ದು, ನಮ್ಮ ಅಪ್ಪಾಜಿ ಇದ್ದರು ಅಂತ ಹೇಳಿ ನಾವು. ಅವಳಷ್ಟು ಬೇಗ ಎದ್ದು ಪಾಪ ರೆಡಿಯಾಗಿ ಸುಮ್ಮನೆ ಕುಂತಿದ್ಲು. ನನ್ನ ಮಗಳಂತೂ ಎದ್ದೇ ಇರಲಿಲ್ಲ.
ಸ್ಮೈಲ್ ಕೊಡಿ.
ನಮ್ಮ ಅತ್ತೆ ಬಂದರು.
ಬಾಯಿ ಬೀಳುತ್ತೆ, ಬಾ ಬಾ ಇಲ್ಲಿ. ಚಿನ್ಮಯಿ, ಆ ಕಡೆಯಿಂದ ಹೋಗಿ ಮಾಡ್ತೀಯಾ?
ತಾಳಿ ಕಟ್ಟೋದಕ್ಕೂ ಮುಂಚೆ ಒಂದೆರಡು ಶಾಸ್ತ್ರ ಇರುತ್ತೆ, ಅವೆಲ್ಲನೂ ಮಾಡ್ತಿರ್ತಾರೆ. ಉಪ್ಪು ಮತ್ತು ಅಕ್ಕಿ ಅದನ್ನು ನಮಸ್ಕಾರ ಮಾಡಿ ಕೈಯಲ್ಲಿ ಅವ್ರು ತೊಗೊಂಡು ಅವ್ರ ಕೈಯಿಂದ ಇವ್ರಿಗೆ ಬಿಡ್ತಿರ್ತಾರೆ ನೋಡಿ. ತಾಳಿ ಪೂಜೆ ಮಾಡಿಸ್ತಾ ಇದ್ದಾರೆ ಇವಾಗ. ತಾಳಿ ಪೂಜೆ ಆದಮೇಲೆ ತಾಳಿ ಕಟ್ಟೋದು. ತಾಳಿ ಕಟ್ಟಬೇಕಾದ್ರೆ ಗಂಡಸರಿಗೆ ಕೈ ನಡುಗ್ತವೆ ಅಂತ ಹೇಳ್ತಾರೆ, ನಿಜನಾ ಸುಳ್ಳ? ಯಾರಾದರೂ ಗಂಡ್ಮಕ್ಳು ನೋಡ್ತಾ ಇದ್ದರೆ ಮದುವೆ ಆಗಿರೋರು ಕಮೆಂಟ್ ಮಾಡಿ.
ತಾಳಿ ಕಟ್ಟಾದಮೇಲೆ ತಾಳಿ ಪೂಜೆ ಮಾಡಿಸ್ತಾರೆ. ಕಟ್ಟಿದ್ದು 3 ಗಂಟೆ ಹಾಕಿದ ಮೇಲೆ ಅಲ್ಲೇ ಪೂಜೆ ಮಾಡಿಸ್ತಾರೆ. ಅರಿಶಿನ ಕುಂಕುಮ ಇಕ್ಕಿ ಹೂವು ಹಾಕಿಸಿ ತಾಳಿಗೂ ಪೂಜೆ ಮಾಡಿಸ್ತಾರೆ. ಹುಡುಗಂಗೆ ಚೈನ್ ಹಾಕ್ತಾಯಿದ್ರು. ಹುಡುಗಿ ತಮ್ಮ ಅವನು. ನನ್ನ ಮಗಳು ಮಲಗಿದ್ಲು, ಎದ್ಲು ಅಂತ ಹೋಗಿ ನಮ್ಮ ಮನೆಯವ್ರು ಎತ್ಕೊಂಡು ಕರ್ಕೊಂಬಂದರು ಚೌಟ್ರಿಗೆ ಹಂಗೇನೆ. ಅವನು ನಮ್ಮ ಚಿಕ್ಕಪ್ಪನ ಮಗ.
ಇದು ಬಾರ ಶವಂತ, ಇದು ಬಾರೋ. ಅಜ್ಜಿ ಏನು ಚಾನಮಜ್ಜಿ.
ಸ್ವಲ್ಪ ಜನನೇ ಇದ್ದಿದ್ದು. ಬೆಳಗ್ಗೆ ಬೇಗ ಮುಹೂರ್ತ ಇರೋದ್ರಿಂದ 5:15ರಿಂದ 6 ಗಂಟೆ ಒಳಗಡೆ ಮುಹೂರ್ತ ಇತ್ತು. ಸ್ವಲ್ಪ ಜನ ಇದರಿಂದ ಅವರೆಲ್ಲ ಆದಮೇಲೆ ನಾವು ಧಾರೆ ಮಾಡೋಕ್ಕೆ ಬಂದು. ನನ್ನ ತಮ್ಮನೂ ಧಾರೆ ಮುಹೂರ್ತ ಮಾಡಿರಲಿಲ್ಲ, ಸೊ ಅವನು ಜೊತೆಗೆ ಬಂದ. ನಾವು 3 ಜನನೂ ಧಾರೆ ಮುಹೂರ್ತ ಮುಗಿಸಿ ಹೋದೋ. ಅಲ್ಲಿಂದ ಟಿಫನ್ ಮಾಡೋಕ್ಕೆ ಬಂದೆ. ಎಲ್ರದ್ದು ಟಿಫನ್ ಆಗಿತ್ತು, ನಂದಾಗಿರಲಿಲ್ಲ. ನಮ್ಮ ಚಿಕ್ಕಪ್ಪ ನಮ್ಮ ಆಂಟಿ ಸಿಕ್ಕಿದ್ರು, ನಮ್ಮ ಎರಡನೇ ಚಿಕ್ಕಪ್ಪ ಅವರು. ತಿಂಡಿಗೆ ಇಡ್ಲಿ, ಸಾಂಬಾರು, ಚಟ್ನಿ, ಜಿಲೇಬಿ, ಪೊಂಗಲ್ ಮಾಡಿದರು. ನಂದಾಯಿತು. ನನ್ನ ಮಗಳು ತಿಂಡಿ ಮಾಡಿರಲಿಲ್ಲ, ನಮ್ಮಮ್ಮ ಮಾಡ್ತಾಯಿದ್ರು. ಸೊ ನಮ್ಮಮ್ಮನ ಹತ್ರ ಕರ್ಕೊಂಬಂದುಬಿಟ್ಟೆ. ಟಿಫನ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಇಲ್ಲಿ ಅಶ್ವಿನಿ ನಕ್ಷತ್ರ ತೋರಿಸ್ತಾ ಇದ್ರು, ಬೆಳಗ್ಗೆನೆ ನಕ್ಷತ್ರನ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮರಿಬೇಡಿ, ಕಮೆಂಟ್ ಮಾಡಿ. ನಾವು ರೂಮಿಗೆ ಬಂದು ಮತ್ತೆ ಎಲ್ಲ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಾವು ಹೊರಟೋ. ಬೇಗನೆ ಮುಹೂರ್ತ ಎಲ್ಲ ಮುಗೀತು. ನನ್ನ ಮಗಳು ಬರಲ್ಲ ಅಂತ ಎಲ್ಲ ಕರ್ಕೊಂಡು ಹೊರಟು.